ನಾವೇನ್ ಮಾಡ್ತೀವಿ? ಬರೀ ಆಚರಣೆ ಮಾಡ್ತೀವಿ, ಅವ್ರ ಇತಿಹಾಸಗಳನ್ನ ಹೇಳೋದಕ್ಕೆ ರೆಡಿ ಆಗಿರೋದಿಲ್ಲ. ನಾವು ನಿಜವಾಗಿ ಅವರ ಇತಿಹಾಸವನ್ನ ತಿಳ್ಕೊಂಡ್ರೆ ಈ ಈ ಯತ್ನಾಳು, ಈ ಪ್ರತಾಪ್ ಸಿಂಹ, ಈ ತೇಜಸ್ವಿ ಸೂರ್ಯ ಇವ್ರು ಏನ್ ಎಷ್ಟೇ ಸುಳ್ಳು ಹೇಳ್ಕೊಂಡ್ರು ಕೂಡ ಅದಕ್ಕೆ ಮರು ಉತ್ತರವನ್ನ ನಾವುಗಳು ಕೊಡ್ಬೋದು. ಯಾವಾಗ ನಾವು ಎಜುಕೇಶನ್ ಅನ್ನ ಪಡ್ಕೊಂಡಾಗ, ನಾವು ಎಜುಕೇಟೆಡ್ಸ್ ಆದಾಗ. ನಾನು ಯಾವಾಗ್ಲೂ ನನ್ನ ಮುಸ್ಲಿಂ ಸಮುದಾಯದ ಮುಸ್ಲಿಂ ಸಹೋದರ ಸಹೋದರಿಯರಲ್ಲಿ ವಿನಂತಿಸ್ಕೊಳ್ಳೋದೇನು ಅಂತ ಹೇಳಿದ್ರೆ, ನಾವು ನಮ್ಮ ಪರಿಸ್ಥಿತಿ ಇವತ್ತು ತೀರಾ ದಲಿತರಿಗಿಂತನೂ ಕೂಡ ನಾವು ಹಿಂದುಳಿದಿದ್ದೀವಿ. ದಲಿತರು ಹಿಂದುಳಿದಾಗ ಅವರ ಸಮುದಾಯಕ್ಕೆ ಮತ್ತು ಇಡೀ ಉದ್ಧಾರ ಮಾಡೋದಕ್ಕೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದ್ರು, ಸರಿಯಾದ ದಾರಿಯನ್ನು ತೋರಿಸಿದ್ರು. ನಾನು ಆ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಸಮುದಾಯಕ್ಕೆ, ನಮ್ಮ ಊರು ಊರಿನಲ್ಲಿ ಹುಡುಗರು ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಮಕ್ಕಳು ಸ್ಕೂಲ್ ಬಿಡ್ತಾ ಇದ್ದಾವೆ ಅಂತ ಹೇಳಿದ್ರೆ ಅವ್ರನ್ನ ನೀವು ಸ್ಕೂಲ್ ಕರ್ಕೊಂಡು ಹೋಗಿ ಸೇರ್ಸಿದ್ರೆ ನೀವು ನಿಜವಾದ ಟಿಪ್ಪು ಸುಲ್ತಾನ್ ಅಭಿಮಾನಿ. ಮಕ್ಕಳು ಕೆಟ್ಟ ದಾರಿ ಹಿಡಿತಾ ಇದ್ದಾರೆ, ಗಾಂಜಾ ತಗೊಳ್ತಿದ್ದಾರೆ, ಆಲ್ಕೋಹಾಲ್ ಸೇವನೆ ಮಾಡ್ತಾ ಇದ್ದಾರೆ ಅಂದ್ರೆ ಅವನಿಗೆ ತಲೆ ಮೇಲೆ ಎರಡು ಬಿಟ್ಟು ಇದನ್ನೆಲ್ಲ ಬಿಡಪ್ಪ, ಮನೆ ಸಾಕಪ್ಪ ಅಂತ ಹೇಳಿದ್ರೆ ನೀವು ನಿಜವಾದ ಟಿಪ್ಪು ಸುಲ್ತಾನ್ ಅಭಿಮಾನಿ. ಹೆಣ್ಮಕ್ಳು ಕೆಟ್ಟ ದಾರಿಲಿ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಅಪಾರವಾದ ಗೌರವವನ್ನ ಕೊಡ್ತಾ ಇದ್ದಂತಹ ಹಜರತ್ ಟಿಪ್ಪು ಸುಲ್ತಾನ್ ಹಾಗೆ ನೀವು ನಡ್ಕೊಂಡ್ರೆ, ನಿಮ್ಮ ಮನೆಯ ಹೆಣ್ಮಕ್ಳಿಗೂ ಕೂಡ ನೀವು ಮರ್ಯಾದೆ ಕೊಟ್ರೆ ನಿಜವಾದ ನೀವು ಟಿಪ್ಪು ಸುಲ್ತಾನ್ ಅಭಿಮಾನಿ. ಇಲ್ಲ ಅಂತಂದ್ರೆ ಬರೀ ಒಂದಿನ ಶಾಲ್ ಹಾಕೊಳ್ಳೋದು, ಡಿಜೆ ಹಾಕೋದು. ವಿಜಯಾನಂದ್ ಕಾಶಪ್ಪನವ್ರ ಸರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ತಾವು ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ಕೇಳಬೇಕು, ಯಾಕೆ ಮುಕ್ತವಾಗಿ ಓಪನ್ ಆಗಿ ರ್ಯಾಲಿ ಮಾಡೋದಕ್ಕೆ, ಹಜರತ್ ಟಿಪ್ಪು ಸುಲ್ತಾನ್ರ ಜಯಂತಿಯನ್ನ ಮಾಡೋದಕ್ಕೆ ಯಾಕೆ ಅವಕಾಶ ಕೊಡ್ತಾ ಇಲ್ಲ ಅಂತ ಹೇಳಿ ಈ ನಾಡಿನ ಎಲ್ಲಾ ಮುಸಲ್ಮಾನರ ಪರವಾಗಿ, ಈ ನಾಡಿನ ಎಲ್ಲ ಮುಸಲ್ಮಾನರ ಪರವಾಗಿ ತಾವು ಕೇಳಬೇಕು, ಧ್ವನಿಯನ್ನ ಎತ್ತಬೇಕು, ಪ್ರಶ್ನೆಯನ್ನ ಮಾಡ್ಬೇಕು ಅಂತ ಹೇಳಿ ನಾನು ಈ ವೇದಿಕೆಯ ಮೂಲಕ ತಮ್ಮೆಲ್ಲರ ಪರವಾಗಿ ಮಾನ್ಯ ಶಾಸಕರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ನಾವು ಹೇಗೆ ಹಜರತ್ ಟಿಪ್ಪು ಸುಲ್ತಾನ್ರ ಇತಿಹಾಸವನ್ನ ಅರ್ಥ ಮಾಡ್ಕೊಳ್ತಾ ಇದೀವೋ, ತಿಳ್ಕೊಳ್ತಾ ಇದೀವೋ, ಹಾಗೆ ಈಗಾಗ್ಲೇ ನನ್ನ ಸಹೋದರ ಇರ್ಫಾನ್ ತುಂಬಾ ಚೆನ್ನಾಗಿ ಹೇಳಿದ್ರು. ನಾವು ಕನಕದಾಸ ಜಯಂತಿ ಮಾಡಲ್ಲ, ಬಸವಣ್ಣ ಜಯಂತಿ ಮಾಡಲ್ಲ, ಬೇರೆ ಯಾರ್ ಜಯಂತಿ ಮಾಡ್ಬೇಕಂತ ಅಂದ್ರು ಹಮ್ನಾ ಕೈಕು ಹಮ್ನಾ ಕೈಕು ಹೋನ ಅಂತ ಸುಮ್ನಿರೋದನ್ನ ಫಸ್ಟ್ ಬಿಡ್ಬೇಕು. ಇಸ್ಲಾಂ ಏನ್ ಹೇಳುತ್ತೆ? ತನ್ನ ಧರ್ಮವನ್ನ, ನಿಮ್ಮ ಧರ್ಮವನ್ನ ಪ್ರೀತಿಸಿ ಮತ್ತು ಪರರ ಧರ್ಮವನ್ನ ಗೌರವಿಸಿ ಅಂತ ಹೇಳ್ಕೊಡುತ್ತೆ. ಹಾಗಾಗಿ ನಾವು ನಮ್ಮ ಧರ್ಮವನ್ನ ಪ್ರೀತಿಸುವ ಜೊತೆಗೆ ಪರರ ಧರ್ಮವನ್ನ ಕೂಡ ಗೌರವಿಸ್ಬೇಕಾಗುತ್ತೆ. N R C C A ಬಂತು, ನನಗೆ ತುಂಬಾ ಖುಷಿ ಇದೆ. ವಿಜಯಾನಂದ್ ಕಾಶಪ್ಪನವರ್ ಸರ್ ಅವರು ಹುನಗುಂದದಲ್ಲಿ ದೊಡ್ಡ ಪ್ರತಿಭಟನೆಯನ್ನ ಮಾಡಿದ್ರು. ನಾನು ಕೂಡ ಅವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೆ. ಅವರ ಪರವಾಗಿ ಧ್ವನಿ ಎತ್ತಬೇಕು ಅಂತಂದ್ರೆ ನಮ್ಮ ಪರವಾಗಿ ಯಾರು ಧ್ವನಿ ಎತ್ತಿದಾರೆ ಅವ್ರ ಜೊತೆಗೆ.
ನಾವು ನಿಲ್ಬೇಕಾಗತ್ತೆ. ಅವತ್ತು ಅತಿ ಹೆಚ್ಚು ದಲಿತ ಸಮುದಾಯದ ಸಹೋದರರು ಇಡೀ ದೇಶದಾದ್ಯಂತ N R C C A ಪ್ರತಿಭಟನೆಗಳಲ್ಲಿ, ವಕ್ಫ್ ಪ್ರತಿಭಟನೆಗಳಲ್ಲಿ ಕಾಣಿಸ್ಕೊಳ್ತಾರೆ. ಆದ್ರೆ ಅದೇ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದಲ್ಲಿ ಅಥವಾ ಅವ್ರ ಸಮುದಾಯಕ್ಕೆ ಏನಾದ್ರೂ ಆದಾಗ ನಾವು ಎಷ್ಟು ಜನ ಹೋಗ್ತಿದೀವಿ ಅನ್ನೋದನ್ನ ನಾವು ಕನ್ನಡಿಲಿ ಮುಖ ನೋಡ್ಕೊಳ್ಬೇಕಾಗತ್ತೆ. ಕನಕದಾಸರ ಜಯಂತಿಯನ್ನ ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ನೀವು, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಅಂತ ಕೇಳಿದಂತಹ ಮಹಾ ದಾರ್ಶನಿಕ ಕನಕದಾಸರ ಜಯಂತಿಯನ್ನ ನಾವು ಆಚರಣೆ ಮಾಡೋದಕ್ಕೆ ಹೋಗೋದಿಲ್ಲ. ನಾವು ಈ ದೇಶದ ನಿಜವಾದ ದೇಶ ಪ್ರೇಮಿಗಳು ಯಾರಾದ್ರೂ ಇದ್ರೆ ಈ ಭರತ ಖಂಡದಲ್ಲಿ ಅದು ಈ ದೇಶದ ಮುಸಲ್ಮಾನರು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಫೋಟೋ ಇದೆ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವ್ರದ್ದು.
ಇರುವಂತಹ ನಮ್ಮ ಎರಡು ಹೆಣ್ಣು ಹುಲಿಗಳು ಮಾತಾಡಿದ್ವು ಇಲ್ಲಿ. ಒಂದು ನಮ್ಮ ನಜ್ಮಾ ನಜೀರ್ ಅವರು ಮತ್ತು ನಮ್ಮ ನಗರಸಭೆಯ ಸದಸ್ಯರಾದಂತಹ ರೇಷ್ಮಾ ಮಾರ್ಬಸ್ರಿ ಅವರು. ನಮ್ಮ ಅನೇಕ ಜನ ಹೇಳಿದ್ರು ನಾಳೆ ಎಂಟನೇ ತಾರೀಕಿಗೆ ಅಧಿವೇಶನ ಪ್ರಾರಂಭ ಆಗುತ್ತೆ. ನೀವೇನು ನಜ್ಮಾ ಅವರು ಹೇಳಿರಿ, ಖಂಡಿತವಾಗಿ ನಾನು ಪ್ರಶ್ನೆ ಹಾಕ್ತೀನಿ, ಮತ್ತೆ ಟಿಪ್ಪು ಸುಲ್ತಾನ್ ಜಯಂತಿ ಮಾಡೇ ಮಾಡ್ತೀನಿ. ಇದು ನನ್ನ ವಾದ ಮುದುಗಲ್ದಲ್ಲಿ ಬರ್ಕೊಂಡಿಡ್ರಿ, ಇದು ನನ್ನ ಪ್ರಮಾಣ. ಮತ್ತೆ ನಾವು ಟಿಪ್ಪು ಸುಲ್ತಾನ್ ಜಯಂತಿಯನ್ನು ತಗೊಂಡು ಬಂದೇ ಬರ್ತೀವಿ, ಮತ್ತೆ ಬರ್ತೀವಿ ನಾವು, ಮತ್ತೆ ಬರ್ತೀವಿ, ಮತ್ತೆ ಜಯಂತಿಯನ್ನು ಮಾಡೇ ಮಾಡ್ತೀವಿ. ನಾನೀಗಾಗಲೇ ಏನ್ ಮಾಡ್ಬೇಕು ಇದಕ್ಕೆ ಹೋಮ್ವರ್ಕ್ ಮಾಡಾಕತ್ತೀನಿ. ನೀವು ಹೇಳೋದು ಬೇಡ, ನಂದು ಚಲೋ ಐತಿ ಗಾಡಿ. ಈಗಾಗಲೇ ಎರಡು ವರ್ಷಕ್ಕೆ ಈಗ ಒದ್ದಾಡಿ ಹೋಗ್ಯಾರ ನಮ್ಮ ಮುಖ್ಯಮಂತ್ರಿಗಳು ಇವರೆಲ್ಲರೂ. ಇವ್ ಮರ ಬೆನ್ನ ಹತ್ತಾನಂತಾರ. ಈಗಾಗಲೇ ನಾನು ಬೆನ್ನ ಹತ್ತೀನಿ. ಆದ್ರೆ ಈ ಸರಿ ಅಧಿಕೃತವಾಗಿ ಅದನ್ನ ಅನೌನ್ಸ್ ಕೂಡ ಮಾಡಿಸ್ತೀನಿ. ನೀವೆಲ್ಲರೂ ಮತ್ತೆ ಮುಂದಿನ ವರ್ಷ ಇದಕ್ಕಿಂತ ಅದ್ದೂರಿಯಾಗಿ ನಾವು ಮುದಗಲ್ಲಲ್ಲಿ ಜಯಂತ್ಯೋತ್ಸವನ್ನ ಮಾಡೇ ಮಾಡೋಣ. ಮತ್ತೆ ನಮ್ಮ ಡಿ ಎಸ್ ಹುಲಿಗೇರಿ ಅವರಿಗೆ ಗೆಲ್ಲಿಸಿ ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಮಾಡೇ ಮಾಡೋಣ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಮಾಡೇ ಮಾಡ್ತೀನಿ.